சினிமாத எல்லா அங்க தொடர் ஜொத்தி நிம்மதியாக சினிமாவ மொதலே சக்தி அது எல்லா நல்லா சீக்காக ஆ சினிம்தானே சகஸ்ஃபுல் சினிமா அந்த நம்ம எல்லாரும் குருக்காக எண்ணிக்கை தந்த நான் ಇವತ್ತು ಆ ಅವರು ಎರಡನೆಯ ಸಿನಿಮಾ ಇದು ಮೂರನೇ ಸಿನಿಮಾ ಇವತ್ತು ಮೂರನೇ ಸಿನಿಮಾ ಖುಷಿ ಅಂತಂದ್ರೆ ಅವರು ನನ್ನ ಮತ್ತೆ ಅದಿನ ಮೊದಲ ಅಲ್ಲಿಗೆ ಹೋಗಿ ಅವರ ಎಕ್ಸ್ಟ್ರಾ ಲವ್ ನನಗೆ ಗೊತ್ತಿಲ್ಲ ಮುಸ್ಲಿಮೆಯನ್ನು ಕೂಡ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಈ ಎಲ್ಲರ ಕನ್ನಡಿಮೆ ಒಂದು ಶರಣ್ ಅಂತ ಕಾಮಿಡಿ ಹೀರೋ ಆಗಿ ಆಗಿಟ್ಕೊಳ್ಳಿ ಅದೇ ತರ ಇನ್ನೂರು ಇನ್ನೂರ ಐವತ್ತು ಸಿನಿಮಾ ಆದ ನಂತರ ಒಬ್ಬ ಒಬ್ಬ ಕಾಮಿಡಿ ಮತ ಹೀರೋ ಆಗ್ತಾರೆ ಅದು ನಿಜವಾದ ನಿಮ್ಗೆಲ್ಲರ ಆಶೀರ್ವಾದ ಈ ತರದ ಅದು ಮಾತ್ರ ನನ್ನ ಮತ್ತೆ ಚಿತ್ರಣ ನಿಟ್ಕೊಳ್ಲಿಕ್ಕೆ ಸಾಧ್ಯವಾಗಿದೆ ಈ ಈ ಸೀಸನ್ ನೋಡಿದಾಗ ನಾನು ಗನಿಸಿದ್ದೇನು ಅಂತಂದ್ರೆ ಎಲ್ಲೂ ಕೂಡ ಯಾವ ಆಯಾಮದಲ್ಲೂ ಎಲ್ಲೋ ಸಿನಿಮಾಗೆ ಕೂಡ ಬಹಳ ಬಲಿಷ್ಠವಾಗಿದೆ ಅನ್ನೋದಕ್ಕೆ ಸಿನಿಮಾ ನಿರ್ಮಾಪಕರಿಂದ ಫೋಟೋ ಮಾಡ್ತೀನಿ ನಾವು ಚಿತ್ರ ಹೀರೋ ಆಕೃಷ್ಣ ಅಹ್ ನಮ್ಗೆ ಯೂಜ್ಲಿ ನಂಗೆ ಅನ್ಸುತ್ತೆ ಒಂದಿಷ್ಟು ಫೈಟ್ ಒಂದಿಷ್ಟು ಸಾಂಗ್ಗಳು ಒಂದಿಷ್ಟು ಮಾಸ್ ಡೈಲಾಗ್ ಗಳು ಖಂಡಿತ ಒಂದು ಕಮರ್ಷಿಯಲ್ ಸಿನಿಮಾಗೆ ಬೇಕೇ ಇದ್ದೇವೆ ಇವತ್ತು ಅದರ ಜೊತೆಯಲ್ಲಿ ನಾವ್ ಏನ್ ಅನ್ಸಿದ್ರೆ ಕಾಮಿಡಿಯನ್ ಇಂದ ಹೀರೋ ಆದಿಡಿಯನ್ನ ತಂದಾಗ ಅವ್ರದೇ ಅಂತ ಒಂದು ಶಕ್ತಿ ಇದೆ ಈ ಟಿವಿ ಟೀಸರ್ ಶುರು ಮಾಡಿದ್ರೆ ಇತ್ತು ನಿಜಕ್ಕೂ ನಿಶ್ವೇ ಮಾಡ್ಲಿಕ್ಕೆ ಹೋಗಿದಾರಾ ಅಂತ ನಮ್ಗೆ ಎಲ್ಲರಿಗೂ ಅನಿಸುತ್ತೆ ಖಂಡಿತವಾಗ್ಲೂ ಬೇರೆ ಮಾಡ್ಲಿಕ್ಕೆ ಹೋಗಿದ್ದಾರೆ ಆದರೆ ಅವರು ತಣವನ್ನ ಬಿಟ್ಟಿಲ್ಲ ಅಂತ ಅನ್ನೋದಕ್ಕೆ ಲಾಸ್ಟ್ ಅಲ್ಲಿ ನಾವೀಗ ಅದು ಗೊತ್ತಾ ಹಸು ನೋಡ್ತಿದ್ದಂಗೆ ಎತ್ತ ನೋಡ್ತಿದ್ದಂಗೆ ಒಂದು ಎಕ್ಸ್ಪ್ರೆಷನ್ ಬರುತ್ತೆ ಅದು ಶಿಕ್ಷಣ

ಈಗೊಂದು ಟೀಟರ್ ಟೀಸರ್ ಲಾಂಚ್ ಅನ್ನ ಮಾಡುವಂತ ಒಂದು ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ಸಿನಿಮಾ ದೊಡ್ಡ ಹಿಟ್ಟು ಆಗೋದ್ರಲ್ಲಿ ಎಲ್ಲಾ ದರ್ಶನಗಳು ಈ ಟೀಸರ್ ಹೇಳ್ತಾ ಇದೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಈ ಸಿನಿಮಾ